ಭಾರತದಲ್ಲಿ ಹಸಿಮೆಣಸಿನಕಾಯಿ ಪ್ರತಿ ಅಡುಗೆ ಮನೆಯ ಭಾಗವಾಗಿದೆ. ಇದನ್ನ ಊಟದ ಜೊತೆಗೂ ತಿನ್ನುತ್ತಾರೆ. ಕೆಲವರು ಇದನ್ನ ಸ್ವಲ್ಪ ಎಣ್ಣೆಯಲ್ಲಿ ಕರೆದುಕೊಂಡು ತಿಂದರೆ, ಇನ್ನು ಕೆಲವರು ಹಸಿಮೆಣಸಿನಕಾಯಿಯನ್ನೇ ತಿನ್ನುತ್ತಾರೆ. ಹೀಗೆ ತಿನ್ನೋದ್ರಿಂದ ಸಾಕಷ್ಟು ಲಾಭಗಳು ನಮ್ಮ ದೇಹಕ್ಕೆ ಆಗುತ್ತವೆ ಗೊತ್ತಾ? ಹಸಿಮೆಣಸಿನಕಾಯಿಯಲ್ಲಿರುವ ಫೈಟೋನ್ಯೂಟ್ರಿಯೆಂಟ್ಗಳು ಆಸ್ತಮಾ, ಕೆಮ್ಮು ಮತ್ತು ನೆಗಡಿ ಸೇರಿದಂತೆ ಶ್ವಾಸಕೋಶದ ಕಾಯಿಲೆಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಜೊತೆಗೆ ಉಸಿರಾಟದ ಪ್ರದೇಶವನ್ನು ಶಾಂತಗೊಳಿಸಲು ಮತ್ತು ಶ್ವಾಸಕೋಶದ ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅದರ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳಿಂದಾಗಿ ಇಂದು ಕ್ರೀಡಾಪಟುಗಳು ಕಾಲು ಜೋಸ್ಟರ್ ಮತ್ತು ಕರುಳಿನ ಸೋಂಕುಗಳು ಸೇರಿದಂತೆ ಅನೇಕ ರೀತಿಯ ರೋಗಗಳ ವಿರುದ್ಧ ಹೋರಾಡಲು ಸಹ ಇದು ತುಂಬಾನೇ ಸಹಾಯ ಮಾಡುತ್ತದೆ. ಹಸಿಮೆಣಸಿನಕಾಯಿಯಲ್ಲಿ ಕಂಡುಬರುವ ಪ್ರಬಲವಾದ ಉತ್ಕರ್ಷಣ ನಿರೋಧಕ ವಿಟಮಿನ್ ಸಿ ಚರ್ಮವನ್ನು ಬಿಗಿಯಾಗಿ ಮತ್ತು ಆರೋಗ್ಯಕರವಾಗಿಡಲು ಅಗತ್ಯವಾದ ಕೊಲಾಜಿನ್ ಅನ್ನು ಉತ್ಪಾದಿಸಲು ಸಹಾಯ ಮಾಡುತ್ತದೆ. ಇದು ತಡೆಗೋಡೆಯಾಗಿ ಕಾರ್ಯನಿರ್ವಹಿಸುವ ಮೂಲಕ ಹಾನಿಯನ್ನ ತಡೆಯುತ್ತದೆ. ಹೆಚ್ಚು ಚರ್ಚಿಸಿರುವ ಹಾಗೆ ಫೈಟೋನ್ಯೂಟ್ರಿಯೆಂಟ್ಗಳು ಮುಖದ ಮೇಲೆ ಸುಕ್ಕುಗಳು, ಕಲೆಗಳು, ಮೊಡವೆಗಳು ಮತ್ತು ದದ್ದುಗಳಿಗೆ ಪರಿಣಾಮಕಾರಿಯಾದ ಚಿಕಿತ್ಸೆಯಾಗಿದೆ.